ನಮ್ಮ ಅಯ್ಯಪ್ಪ ಇದ್ದಂಗೆ ನಾನು ಸುಮ್ಮನಿದ್ದಿದ್ರೆ ಯಾವುದು ಇರ್ತಿರ್ಲಿಲ್ಲ. ಮನ್ಯಾಗ ಬರಬೇಡ, ಮನ್ಯಾಗ ಬರಬೇಡ ಅಂತ ದಿನ ಗಲಾಟೆ ಮಾಡ್ತಾಳೆ ಕಣ್ ಭಾಗ್ಯಮ್ಮ. ನಮ್ಮ ಅಯ್ಯಪ್ಪ ಹೆಂಗೆ ಇವಾಗ ಹೆಂಗ ಇದಾನ, ಹಂಗಿದ್ದಿದ್ರೆ ಯಾವುದು ಇರ್ತಿರ್ಲಿಲ್ಲ. ನಮ್ಮ ಅಯ್ಯಪ್ಪ ನೋಡಿ ಇವತ್ತು ಸುಮ್ಮನೆ ದುಡ್ಕೊಂಡು ಅಯ್ಯಪ್ಪನ ಪಾಡಿಗೆ ಅಯ್ಯಪ್ಪ ಇದಾನತ್. ಹ್ಞೂ, ಹೆಂಗ ಇವ್ರ ಮನೆಯಾಗೆ ನೆಮ್ಮದಿಯಾಗಿದ್ವಿ ಕಣೆ, ಏನು ಮಾಡೋಣ ಅನ್ನಿಸ್ಬಿಟ್ಟದ ಕಣೆ ಭಾಗ್ಯಮ್ಮ. ಹ್ಞೂ, ಬರ್ಬೇಡ ಅಂತೇಳಿ ಏನು ಗಲಾಟೆ ಮಾಡ್ತಾಳೆ, ಮನೆಯಿಂದ ಹಸಿಕ್ ಹಾಕ್ಯವಳೆ. ಹ್ಞೂ, ಬ್ಯಾಗ್ ತೆಗ್ದು ಹೊರಗೆ ಇಕ್ಕವಳೆ. ಏನು ಮಾಡ್ಬೇಕು ಅಂಬೋದು ಗೊತ್ತಾಗ್ತಿಲ್ಲ ಹೋಗತ್ತ. ಹ್ಞೂ, ನನಗಂತೂ ಬೋಲ್ ಬೇಜಾರಾಗೈತೆ ಕಣೆ. ಹಂಗೆ ಮತ್ತೆ ನೋಡ್ಕೊಂಬರ್ಗೆ ಬೆಲೆ ಕೊಡಲ್ಲ ನೀನು. ಹ್ಞೂ, ಎಂಥ ಸನಕ್ಕೆ ನೋಡ್ಕೊಂಬಾರು. ಹ್ಞೂ, ಈ ತಮ್ಮನು ಬಿಟ್ಟು ಹೆಂಗೆ ನೋಡ್ಕೊಂಬಾರು. ಹ್ಞೂ, ಇವತ್ತು ಯಾತ ಯಾತ ಒಂದು ಮಾತು ಅಂದಾರಲ್ಲ, ಏನಿಲ್ಲ ನೋಡು. ಶಂಭುಲಿಂಗಪ್ಪ ಹೆಂಗತ್ತ ಉಂಡ್ಕೊಂಡು ಎಂಥ ಸೆನಕ್ಕಿ ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಐತಿ. ಹ್ಞೂ, ನೀನು ಹಂಗಿರ್ಬೋದಾಗಿತ್ತು. ಹ್ಞೂ, ನಿನ್ನ ಕೂಲಿ ಹೋಗು ಅಂತ ಹೇಳಿ ಅವ್ರೇನು ಹೇಳ್ತಿರ್ಲಿಲ್ಲ. ನೀನಾಗಿ ನೀನು ಮಾಡ್ಕೊಂಡೆ ಹೋಗು. ಹ್ಞೂ, ಇವಾಗ ಇದೊಳ್ಳೆ ಸವಸ ಆತು. ಮನೆಯಿಂದನ ಹಸಿಕೆ ಕಳಿಸ್ಯವಳೆ. ಹ್ಞೂ, ಇವಾಗ ಇವಳಿಗಿರೋ ದೌಲತ್ತಿಗೆ ಸರಿಯಾಗಿ ಆಗೈತಾಗ. ಹ್ಞೂ, ಹಾಗೇನೆ. ಅಯ್ಯೋ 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 ಅಯ್ಯೋ, ಮೆರಿಯಾಳು ಅನ್ಬೇಡ, ಹಂಗೆ ಹಿಂಗೆ ಮೆರಿತಿರ್ಲಿಲ್ಲ. ಹ್ಞೂ, ಏನು ಸೀಮೆಗಿಲ್ಲ ಸೊಸೆ ಅಮ್ಮಂಗೆ ನನ್ನ ಸೊಸೆ ನನ್ನ ಸೊಸೆ ನನ್ನ ಸೊಸೆ ಅಂತೇಳಿ ಎಲ್ಲಾರು ತಗೋನು ಹೇಳೋಳು. ಹ್ಞೂ, ಅದ್ರಾಗ ನನ್ನಂತಾಳೆ ನಾನು ನಿಂತ್ಕೊಂಡಿದ್ರೆ ಸಾಕು, ಹಂಗೆ ಹೆಂಗಿದ್ ಮಾಡಾಳು. ಹ್ಞೂ, ಇವಾಗ ಸರಿಯಾಗಿ ಆಗೈತಾಗ. ಹ್ಞೂ, ಮತ್ತಿ ಸರಿಯಾಗಿ ಆಗ್ಬೇಕು ಕಣಮ್ಮ. ಹ್ಞೂ, ಆಗಬೇಕು. ಹಸಿ ಕಳ್ಸಾಳ ಮನೆಯಿಂದ ನಾ ಸುಮ್ಮನೆ ಎಲ್ಲೂ ಹೋಗಲ್ಲ. ಹ್ಞೂ, ಅವಳು ಯಾರು ನೋಡ್ಕೊಂಬಲ್ಲ, ನೀವು ಬಿಟ್ಟರೆ ಯಾರು ನೋಡ್ಕೊಂಬಲ್ಲ ಅವಳನ್ನ. ಏ, ನಾನೇನು ಮನೆಯಾಗ ಬಿಡಿಸ್ಕೊಂಬಲ್ಲ. ಹ್ಞೂ, ಯಾರು ಹೇಳಿದ್ರು ನಾನು ಬಿಡಿಸ್ಕೊಂಬಲ್ಲ. ಎಲ್ಲಾನ ಇರ್ಲಿ, ಕೂಲಿ ಮಾಡ್ಕೊಂಡು ತಿನ್ಲೇಳು, ನನಗೇನಂತ. ಹ್ಞೂ, ನಿಗ್ರು ಮಾಡಿದ್ರೆ ನಾನೇನು ಬಿಡ್ಕೊಂಬಲ್ಲ. ಹ್ಞೂ, ನಾನೇನ ಹೇಳೋದಿಷ್ಟೇನೆ. ಹ್ಞೂ, ಆಳೆ ಒಂದ್ಸತಿ ಬಿಡ್ಕೊಂಡು ನೋಡಿದ್ದೀನಿ, ಅವಳ ಹಣೆ ಬರ ಅಷ್ಟು, ಅವಳು ಬದಲಾಗಲ್ಲ. ಹ್ಞೂ, ಅವಳು ಯಾವಾಗ್ಲೂ ಹಿಂಗೇನೆ. ಏನು 2 ದಿನ ಸೆನಕ್ಕಿರೋಳಂಗೆ ಇರ್ತಾಳೆ, ತಿರ್ಗಿ ಅದೇನೆ ಯಮ್ಮನ್ ರೋಸ್. ಹ್ಞೂ, 2 ದಿನ ಹಂಗೆ ಚೆನ್ನಾಗಿದ್ದಾಗ ಸೆನಕ್ಕಿರ್ತಾಳೆ, ಆಮೇಲೆ ತಿರ್ಗ ಅದೇನೆ. ಹ್ಞೂ, ಯಾವಾಗ್ಲೂ ಆ ಮಗನ ಮೇಲೇನೆ ಆಸೆ. ಹ್ಞೂ, ಯಾವಾಗನ ನೋಡು ಕಿಟ್ಟು ಕಿಟ್ಟು ಕಿಟ್ಟು. ಹ್ಞೂ, ಕಾಣ್ದಂಗೆ ಉಂಬಕ್ಕಿಕ್ಕದು, ನಮಗೆ ಕಾಣ್ದಂಗೆ ಅದು ಇದು ಮಾಡೋದು ಅಂಥವೆಲ್ಲ ಮಾಡಿದ್ರೆ ಎಷ್ಟು ಬೇಜಾರಾಗೋದು. ಹ್ಞೂ, ನನ್ನ ತಗೆ ದುಡ್ಡು ಹೊತ್ಕೊಂಡೋಗಿ ಕೊಡೋದು ಅವಳಿಗೆ. ಹ್ಞೂ, ಅವನಿಗೆ. ಹ್ಞೂ, ಎಷ್ಟೋ ದಿನ ನಮ್ಮ ಮನೆಯಾಗಿರೋ ಅಂಥ ದುಡ್ಡು ನಾನೆಲ್ಲನ ಇಕ್ಕೊಂಡಿದ್ರೆ ಅದನ್ನೇ ತಗೊಂಡೋಗಿ ಕೊಡೋದು ಕಣಕ್ಕ. ಹ್ಞೂ, ನಾನಾಗತ್ತೀಗ ಅನುಸರಿಸಿದ್ದೀನಿ. ಮತ್ತು ಅವಳು ಇವಳು ಒಳ್ಳೆ ಆಳಲ್ಲ. ಹ್ಞೂ, ನಿಮ್ಮ ಮಾಮ ಸುಮ್ಮನೆ ಹತ್ತ ಕೈಲ ದೊಡ್ಡ ಬದುಕು ಮಾಡ್ತಾನೆ, ಹಂಗೆ ದಿನ 500 ರೂಪಾಯಿ ಕೂಲಿ ತರ್ತಾನೆ ಸುಮ್ಮನೆ ಸಾಕಂತ. ಹ್ಞೂ, ಅವನು ಹಿಂಗೆ ಆಡಾನು. ಹ್ಞೂ, ಅವನಿಗೆ ಬುದ್ಧಿ ಬಂದೈತಿ ಇವಾಗ. ನಿಂತಾಗೆ ಇಟ್ಕೊಂಡು ಇವಾಗ ಮಾಡ್ಕೊಂಡು ಉಣ್ಕೊಂಡು ಇರೋದಕ್ಕೆ ಇವಾಗ ಸೆಂದಕ್ಕೆ ಬುದ್ಧಿ ಬಂದೈತಾಗ. ಹ್ಞೂ, ಅವನಿಗೆ ಅವನು ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ಹಂಗೆ ಆಗಿದ್ರು, ಇವಾಗ ಬುದ್ಧಿ ಬಂದೈತಿ, ಈಗ ಅವನು ಬೋಸ್ಲಿ. ಇವಾಗ ಎಲ್ಲಿಗೆ ಹೋಗ್ತೀಯ ರಾಜಮ್ಮ? ಹಾಂ, ಇವಾಗ ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದೀಯ? ಎಲ್ಲಿಗೆ ಹೋಗೋಣ ಏನು? ನಮ್ಮಿಟ್ಟು ಬರಲಿ, ನಮ್ಮಿಟ್ಟನ್ ಕೇಳೋಣ ಅಂತ. ಹ್ಞೂ, ನಮ್ಮಿಟ್ಟು ಬಂದಮೇಲೆ ಈಗಳಪ್ಪ ನಾನು ಬರ್ತೀನಿ ಕಣೋ, ಎಲ್ಲಿಗೆ ಹೋಗೋಣ, ಹಿಂಗಾಗೈತಿ, ಏನೋ ಆಗಬಾರದಾತು ಅಂತ ಹೇಳಿ ನಿಜವಾಗ್ಲೂ ನಾನು ಒಂಥರ ಕೇಳೋಣ ಅಂತ ಅನ್ಕೊಂಡಿದ್ದೀನಿ. ಏನು ಮಾಡೋಣಪ್ಪ ಅನ್ನಿಸ್ಬಿಟ್ಟೈತೆ ನನಗಂತೂ. ಮಗಳೇ, ರಾಜಮ್ಮನ ಮನೆಯಿಂದ ಕಳ್ಸಿರಂಗ ಇದ್ದಾಳೆ. ಹ್ಞೂ, ಅಲ್ಲೇ ಬಂದಿರಂಗ ಇದ್ದಾಳೆ. ಆಗ ಅಲ್ಲಿ ಇಕ್ಕಿದ್ದೀನಿ ಕಣೆ. ಏನು ಮಾಡೋಣ ಭಾಗ್ಯಮ್ಮ, ಇವಾಗ ಎಲ್ಲಿಗೆ ಹೋಗೋಣ ಅಮ್ಮಂಗಾಗೈತೆ. ನೀ ನಾನು ಹೇಳೆ ಅವಳಿಗೆ. ಇವಾಗ ನನಗೆ ಕೇಳಕ್ಕೆ ಮಾಕಿಲ್ಲ. ಹ್ಞೂ, ಅವಳನ್ನ ಹೆಂಗೆ ಕೇಳಬೇಕು ಅಮ್ಮಂಗೆ ಆಗ್ತೈತೆ ಹೋಗತ್ತೆ. ಹ್ಞೂ, ಏನು ಮಾತಾಡೋಣಪ್ಪ, ಏನು ಕೇಳೋಣಪ್ಪ ಅನ್ನಿಸುತ್ತೆ ಕಣೆ. ಏನು ಮಾಡೋದು ಏನು? ಹ್ಞೂ, ನಾನೇನೋ ಬಿಡತ್ತ ಒಳ್ಳೆಳು ನೋಡ್ಕೆಂಬ್ತಾಳೆ ಅಂತ ಅನ್ಕಂಡೆ. ಉಳಿದಿದ್ದು ಬೇಡ ಕಣೆ, ಈ ಶೈಲಿ ಒಳ್ಳೆಳಲ್ಲ. ಅಯ್ಯೋ, ಅವಳ ಹಣೆ ಬರೋನೇ ಅಷ್ಟಾಗ. ಅವಳನ್ನ ಯಾವಾಗಿಂದಲೂ ನೋಡಿದಿ, ಯಾವಾಗಿಂದಲೂ ನೋಡಿ ನಿನ್ನ ಮಗ ಕಂಡು ಕೊಟ್ಟು ಮದುವೆ ಆದ. ಹ್ಞೂ, ಅಂತಳನ್ನ ಏನು ಮದುವೆ ಆಗಲಿಲ್ಲ ಅಂದರೆ ಉಳಿದಿತ್ತು. ಏ ಹೇಳು, ಅವಳು ಒಳ್ಳೆಳಲ್ಲ. ಅವಳು ಆಲೇನಿ ಇದೋಡಿಲಿ. ಹ್ಞೂ, ಒಂಥರ ಅವಳು ಬುದ್ಧಿ ಸರಿ ಇಲ್ಲ. ಹ್ಞೂ, ಅವಳನ್ನ ನೋಡಿ ಕೊಟ್ಟು ಕಂಡು ಕೊಟ್ಟು ಮದುವೆ ಆದಂಗಾತು. ಹ್ಞೂ, ಹೇಳು, ಅವಳು ಒಳ್ಳೆಳಲ್ಲ ಕಣಮ್ಮ. ನೀನು ಏನಾನ ಅನ್ಕೈ ಭಾಗ್ಯಮ್ಮ ಹಿಂಗಂತಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಅವಳು ಒಳ್ಳೆಳಲ್ಲ ಕಣೆ ಈ ರಾಜಮ್ಮ. ಅವಳಿ ಭಾಗ್ಯಮ್ಮ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಮನೆಯಾಗಿರ್ಬೇಡ ಅಂತೇಳಿ ನೋಡು ಬ್ಯಾಗ್ ತೆಗ್ದು ಮರಕ್ಕೆ ಇಕ್ಕಿದ್ಲಂತೆ, ಅದಕ್ಕೆ ತಕೊಂಡು ಇಲ್ಲಿ ಬಂದವಳೆ. ಹ್ಞೂ, ನಮ್ಮ ಇಟ್ಟು ಬಂದ್ಮೇಲೆ ಕೇಳ್ತೀನಿ, ಅವಳನ್ನ ಕೇಳಕ್ಕೆ ಮಾಕಿಲ್ಲ ಅಂತ. ಹ್ಞೂ, ತಂಬಂದ್ಲಿನ. ಹ್ಞೂ, ಎಲ್ಲ ಕೇಳಿಸ್ಕೊಂಬಂದು ಹೇಳ್ತಾಳೆ ಸುಮ್ಮನಿರು. ಹ್ಞೂ, ಅದು ನೋಡು, ಇವಾಗ ಎಲ್ಲಿಗೆ ಹೋಗ್ಬೇಕಂಬುದು ಗೊತ್ತಾಗ್ತಿಲ್ಲ ಅಂತೇಳಿ ಮತ್ತೆ ಆಗ್ಬೇಕು ಹಂಗೆ ಆಗಿದ್ರೇನೆ ಮತ್ತೆ. ಹ್ಞೂ, ನಾವು ಎಷ್ಟು ಒಳ್ಳೆ ಮಾತನಾಗೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ ಒಳ್ಳೇದು ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ. ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು ಹೇಳ್ತಾರೆ ಅಂತ ಸ್ವಲ್ಪನೂ ಯೋಚನೆ ಮಾಡಲ್ಲ. ಇವಾಗ ಗೊತ್ತಾಗುತ್ತೆ ಅವ್ರಿಗೆ ತಗ. ಹ್ಞೂ, ಬಾರ ಕಟ್ಟಿ ನಾನು ಮಾಡ್ತೀನಿ ಕುಡ್ದಮ್ಮಂತೆ ಬಾ. ಐದಾಳ್ ಕಣೆ ಲಸ್ಮಕ್ನು ಇದ್ದಾಳೆ, ಕೇಳೇನೇನೆ ಲಲಿತಮ್ಮ. ಲಸ್ಮಕ್ನು ಬಂದಾಳ, ಅವಳು ಹೇಳ್ತಾಳ ಅತ್ತ ಒಂದೀಟ. ಅವಳಿಗೂ ಹೇಳ್ತೀನಿ ಅದೇಲಿ, ನೋಡಣ ಏನಂತಾಳೆ ಅಂತ. ನೀ ಬೇಡ ಸುಮ್ಮನೆ ಬಿಟ್ಟು ಬರಲಿ. ಹ್ಞೂ, ಇವಳಿಗೆ ನಿನ್ನ ಮೇಲೆ ಸಿಟ್ಟೈತೆ. ಹ್ಞೂ, ನೀನು ಕೇಳಿರು ಬರಬೇಡ ಹಿಂಗೆ ಹಿಂಗೆ ಅಂತ ಹೇಳಿ ರೇಗಾಡ್ತಾಳೆ. ಹ್ಞೂ, ಅದಕ್ಕೆ 2 ದಿನ ಸುಮ್ಮನಿರು, ಒಂದೆರಡು ದಿನ ಸುಮ್ಮನಿರು ನೋಡೋಣದಿಲ್ಲಿ. ಹ್ಞೂ, ಒಂದೆರಡು ದಿನ ಸುಮ್ಮನಿದ್ರೆ ಬಿಟ್ಟು ನೀನೆ ಕರಿತಾನೆ. ಹ್ಞೂ, ಇಲ್ಲ ಅಂತಂದರೆ ಬಿಟ್ಟನ್ ಕೇಳು. ಹ್ಞೂ, ಇವಳನ್ನೇನು ಕೇಳಕ್ಕೆ ಹೋಗ್ಬೇಡ. ಹ್ಞೂ, ಸುಮ್ಮನೆ ಯಾಕೆ ಬಿಟ್ಟನ್ ಕೇಳು ಬಿಡು. ಬಾರಕ್ಕ. ಹ್ಞೂ, ಅವ್ರನ್ನೇನು ನೋಡ್ತೀಯ ಬಾ, ನಾನು ಬರಲಿ ನಮ್ಮ ಮನೆ ಬಾಗ್ಲಿಗೆ, ಅವಾಗ ಹೇಳ್ತೀನಿ. ಥೂ, ಅವಳು ಮಾಡಿರೋ ಇದಕ್ಕೆ ನನಗಂತೂ ನೆನೆಸ್ಕೊಬಿಟ್ರೆ ಅಷ್ಟು ಸಿಟ್ಟು ಬರಲ್ಲ. ಹ್ಞೂ, ಅವಳ್ದೇನು ತಲೆ ಕೆಮ್ಮದು ಬೇಡ ಅಂತೇಳಿ ನಾನು ನಾಳೆ ಕೈ ಬಿಟ್ಟು ಸುಮ್ಮನಾಗಿದ್ದೀನಿ. ಬಾ. ಹ್ಞೂ, ಟೆನ್ಷನೇ ಬೇಡ, ಯಾಕೆ ಟೆನ್ಷನ್ ತಮ್ಮನ ಅವಳ್ದ. ಹ್ಞೂ, ಅವಳಿಂದ ನನಗೆ ಏನಾಗಬೇಕಾಗಿಲ್ಲ. ಎಲ್ಲ ನೋಡ್ಕೊಂಬಿಲ್ಲ ಅಂದರೆ ಅಯ್ಯೋ ಈಗಳಪ್ಪೋ ನೋಡ್ಕೊಂಬಿಲ್ಲ ಅಂತಾರೆ ಜನ. ಆದರೆ ಅವ್ರು ಮಾಡೋದು ಯಾರಿಗೂ ಗೊತ್ತಾಗಲ್ಲ. ಹ್ಞೂ, 2 ದಿನ ಚೆನ್ನಾಗಿರ್ತಾಳೆ, 2 ದಿನ ಹಿಂಗೆ ಆಗ್ತಾಳೆ. ಓ, ಬೋಲು ಒಳ್ಳೆಯವಳಲ್ಲ. ಹ್ಞೂ, ಓ ಅಯ್ಯೋ ನೇನು 2 ದಿನ ಚೆನ್ನಾಗಿರ್ತಾಳೆ, ಹಂಗೆ ಹಿಂಗೆ ಇರ್ತಾಳೆ, ನಮ್ಮಂಗೆ ಚೆನ್ನಾಗಿರ್ತಾಳೆ. ಹ್ಞೂ, ಓ ನೋಡೋಕ್ಕೆ ಮಾರಿ ಇದು. ಓ, ನಾವೆಲ್ಲ ನೋಡಿದೀವಿ, ಎಲ್ಲ ಇವ್ರನ್ನೆಲ್ಲ ನೋಡಿಬಿಟ್ಟಿರೋದು ಕಣಮ್ಮು. ಓ, ನೋಡೋಕ್ಕೆ ಒಳ್ಳೆಯವಳು, ಎಷ್ಟು ಒಳ್ಳೆಯವಳಪ್ಪ ಅನ್ಕೋಬೇಕು. ಆದರೆ ಮನಸ್ಸನ್ನ ಒಂದು ತಟ್ಟಿ ಕೇಳಿಕೊಂಡಿರ್ತಾಳೆ ಅಂತಾಳೆ. ಅದಕ್ಕೆ ಮತ್ತು ಅವಳಿಗಿಂತ ಪರಿಸ್ಥಿತಿ ಬಂದ್ರೆ ನೋಡು, ಅದೇ ಗಿರ್ಜಿಂಬೆ ಎಷ್ಟು ಪಾಪ ಕಷ್ಟಪಟ್ಟು ಇವತ್ತು ಮನೆ ಕಟ್ಕೊಂಡ್ಲು, ಅದು ನೋಡು ಮಟ್ಟೂರ್ಕಂತಾರೆ. ಹ್ಞೂ, ಅದಕ್ಕೆ ಮತ್ತೆ ಹಿಂಗ್ತಾರಲ್ಲ ಮುಂದುವರಿಯಲ್ಲಿ ಹಿಂಗಿರೋದೇ, ಕೇಣಿ ಕಿತಾಪತಿ ಮಾಡೋರೆಲ್ಲ ಅಲ್ಲಿರೋದೇ. ಹ್ಞೂ, ನೋಡು ಒಬ್ರು ನೋಡು ಒಟ್ಟೂರ್ಕೊಂಬೋದು, ಒಬ್ರಿಗೆ ಏನಂತಂದರೆ ಮಾಡೋದು, ಒಬ್ರಿಗೆ ಏನಾನ ಇದು ಮಾಡೋದು ಅಂಥದ್ದೆಲ್ಲ ಮಾಡಿದಾರೆ ಅಂತಂದರೆ ಅವ್ರು ಮಾತ್ರ ಜೀವನದಾಗ ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ, ಯಾವತ್ತೂ ಉದ್ಧಾರ ಆಗಲ್ಲ ಯಾವತ್ತೂ ಅವರು.
ಮತ್ತೆ ಇವ್ರು ಬರೀ ಯಾರ್ದಾನ ಹಾಳು ಮಾಡೋಕ್ಕೂ ಯಾರ್ದಾನ ಗುದ್ದಾಡ್ಲಿ ಅಂತ ಕಾಯ್ತಿರ್ತಾರೆ. ನಾವು ನಮ್ಮ ಮಾವರೆಲ್ಲ ಗುದ್ದಾಡ್ಲಿ ಅಂತ ಇಲ್ಲ ತಂದಿಕ್ಕಿ ಇಲ್ಲದ ಹೇಳಿರು ಏನೇನೋ ಮಾಡಿದ್ರು. ನಮ್ಮ ಮಾಮನಲ್ಲಿ ಕರೆಸ್ಕೋಬೇಕು ಅಂತ ಅಯ್ಯೋ ಅಯ್ಯೋ ಯತ್ತ ಮಂತ್ರ ತಮ್ಮ ಮಾಡಿಕ್ಕಿದ್ರು, ಯಂತ್ರ ಮಾಡಿಕ್ಕಿದ್ರು, ಒಂದೊಂದೆಲ್ಲ ಮಾಡಿಕ್ಕಿದ್ದು. ಓ, ನಾವಾಗತ್ತಿಗೆ ಇವರು ಎಂಥವ್ರು ಅಂತ ಎಲ್ಲ ನೋಡ್ಕೊಂಡಿದೀವಿ. ಯಂತ್ರ ಮಂತ್ರ ಎಲ್ಲ ಮಾಡಿದ್ರು. ನಮ್ಮ ಮಾಮಲ್ಲಿ ಬರಲಿ, ನಮ್ಮ ಮಾಮಲ್ಲಿ ಬರಲಿ ಅಂತ. ಯಾತು ನಡೀಲಿಲ್ಲ. ನಮ್ಮ ಮಾಮಂತ ಅಲ್ಲಿಗೆ ಹೋಗ್ಲಿಲ್ಲ. ಇಲ್ಲ ನೆಮ್ಮದಿಯಾಗ ಐದ್ನಮ್ಮ, ನಾನು ಹೋಗಲ್ಲ ಅಂತ ಅಂತ. ನೆಮ್ಮದಿ ಬೇಕು ನನಗೆ, ನೆಮ್ಮದಿಯಾಗ ಐದ್ನಿ ಅಂತ ನಮ್ಮ ಮಾಮ. ಟೀ ಮಾಡ್ತೀನಿ ಬಾ, ಬೆಳಗ್ಗೆ ವಾಲಿದ್ವು. ನೋಡ್ಲಸ್ ಮಕ್ಕಳು ಬಂದವಳೆ, ಹೋಗಿ ಕೇಳೋದಾದ್ರೆ ಕೇಳು ರಜಮ್ಮ. ಏನು ಮಾಡ್ತೀಯ ನೋಡಮ್ಮ, ಇಂಥವ್ರು ಇದ್ರೆ ಏನು ಪಾಡು ಅಲ್ಲ. ಸೊಸೆನೇನೆ ಇವತ್ತು ಅತ್ತೆ ಹೊರಕ್ಕೆ ಹಾಕೋಂಥ ಪರಿಸ್ಥಿತಿ. ಮೊದಲು ಸೊಸೆನ ಅತ್ತೆ ಕಳ್ಸೋಳಂತೆ. ಇವಾಗ ಅತ್ತೆನೇ ಸೊಸೆ ಹೊರಕ್ಕೆ ಹಾಕ್ತಾಳೆ. ಯಾಕಂದರೆ ಇವಾಗ ಮೊದಲಿಂದ ಯಾರೂ ಕೇಳಲ್ಲ ಕಣಮ್ಮ. ನೀನು ಚೆನ್ನಾಗಿ ಇತ್ಕೊಂಡು ಹೋದ್ರೆ, ನೀ ಇವಾಗ ಬಿಟ್ಟು ಹತ್ರ ಚೆನ್ನಾಗಿದ್ರೆ ಮಾತ್ರ ನೀನು ಕಿಟ್ಟು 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 ಅಂಬದು ಬಿಟ್ಬಿಡು. ಅವನು ಹೇಳಲ್ಲ ಅವನ ಮಾತು, ಅವನು ಹೇಳಿಲ್ಲ ಅಂತೀಯ. ಬಿಡು, ಸುಮ್ಮನಿರು. ಅವನೇನು ಅಂದ ಇವಾಗ? ಪೆನ್ ಪುಕ್ಸಟೆ ಮುದ್ದೆ ಅಂಬತ್ತು, ನಿನ್ನ ಪುಕ್ಸಟೆ ಮುದ್ದೆ ಅಂತೀಯ, ನೀನು ಮಾಡೋಕೆ ಕೆಲಸ ಇಲ್ಲ, ಹಂಗೆ ಹಿಂಗೆ ಅಂತೇಳಿ ಎಷ್ಟು ಮಾತಾಡ್ತಾಳೆ ಗೊತ್ತೇ? ಅವನು ಹಂಗೆ ಅಂತಾನೆ. ಅವನು ಇದ್ದಿದ್ದು ಬೇಡ ಅವನು. ಓ, ನೀನು ದುಡ್ಕೊಂಬಂದು ಕೊಡ್ಬೇಕಣಮ್ಮ, ನೀನು ಕೆಲ್ಸಕ್ಕೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗಿ ದಿನ ಕೂಲಿ ಕೊಟ್ಟು ನೀನು ಉಣ್ಣು ಅಂತ ಕೇಳ್ತಾನೆ. ಅವನು ಇದ್ದಿದ್ದು ಬೇಡ ಏನು ಬಿಡು ಅಂತೇಳಿ ಸ್ವಲ್ಪನೂ ಅರ್ಥ ಮಾಡ್ಕೊಂಬಲ್ಲ. ಅಯ್ಯೋ, ಎಂತೆಂಥ ಜನಗಳು ಇರ್ತಾರೆ ಅನಿಸುತ್ತೆ ನನಗಂತೂ. ಅಯ್ಯೋ, ಒಂದು ಸ್ವಲ್ಪನೂ ಅರ್ಥ ಮಾಡ್ಕೊಂಬಲ್ ಕಣೆ. ತನ ಕೇಳು. ಹಂಗೆ ಇವಾಗಿನ ಜನ ಹಂಗೇನೆ. ಯಾರಿಗೂ ಇದಾಗಲ್ಲ, ಯಾರಿಗೂ ಅಡ್ಜಸ್ಟ್ ಆಗಲ್ಲ. ಈಗ ನೀನಾಯಿತು, ನಿನ್ನ ಕೆಲಸ ಆಯಿತು ನೋಡ್ಕೊಂಡು ಇನ್ನು ಸೆನಕ್ಕಿರೋದು ನೋಡು ಅಷ್ಟೇನೆ. ಇವಾಗ ಬಿಟ್ಟು ಬಂದಮೇಲೆ ಕೇಳೋದಿಲ್ಲ ಏನಂತಾನೆ. ಕೆಲ್ಸಕ್ಕೆ ಹೋಗ್ಯಾನೇನ ಬಂದಮೇಲೆ ಕೇಳು. ಪಾಪ ರಾತ್ರಿ ಬಂದು ಕೂಕಂಡಾಳಿ ಸಿಕ್ಕಿ ಅವಳ ತಗಲ್ಲಿ ಕಾಪ್ರ ಮಾಡೋಕ್ಕಂತೂ ಆಗಲ್ಲ. ನಾನು ಬೇಕಾದ್ರೆ ಬರ್ದು ಕೊಡ್ತೀನಿ. ಅವಳ ತಗಂತೂ ನೀನು ಇರೋಕ್ಕಾಗಲ್ಲ, ಶೈಲಿ ತಗೆ ಇರೋಕ್ಕಾಗಲ್ಲ, ಪ್ರಾಮಿಸ್ ಇರೋಕ್ಕಾಗಲ್ಲ. ಯಾಕಂದರೆ ಒಳ್ಳೆಯವಳಲ್ಲ ಅವಳು. ನನಗೇನೋ ತುಂಬ ಬೇಜಾರಾಗ್ತೈತೆ, ಮನೆಯಿಂದ ಚಿಕ್ಕ ಹಾಕಿದಾಳೆ, ಅದಕ್ಕೆ ಬಂದಿದ್ದೀವಿ. ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಇವಾಗ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.